ಸಾರ್ವಜನಿಕರನ್ನ ಲೈನ್ ಆಗಿ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಲೈನ್ ಮಾಡಿ ಬಂದು ಗ್ಯಾರಂಟಿ ಸಮಿತಿ ಸದಸ್ಯರೆಲ್ಲರೂ ಕೂಡ ವೇದಿಕೆ ಮುಂಭಾಗಕ್ಕೆ ಬನ್ನಿ. ನಿಧಾನಕ್ಕೆ ಒಂದ್ ಸೈಡ್ ಬನ್ನಿ, ತಗೋತಾರೆ ಎಲ್ಲ ಅಲ್ಲಿ ತಗೋತಾರೆ, ಬನ್ನಿ, ಒಂದು ಕಡೆಯಿಂದ ಬನ್ನಿ. ಗ್ಯಾರಂಟಿ ಸಮಿತಿ ಸದಸ್ಯರು ದಯಮಾಡಿ ಬನ್ನಿ, ಕ್ಯೂನ ಬನ್ನಿ ದಯಮಾಡಿ. ಸತ್ಯ ಸತ್ಯ ಈ ಕಡೆ ಬನ್ನಿ, ಬನ್ನಿ ಸತ್ಯರಾಜ್. ನಿಧಾನಕ್ಕೆ ಕೊಡಿ, ಎಲ್ಲ ಅರ್ಜಿ ತಗೋತಾರೆ, ನಿಧಾನಕ್ಕೆ ಕೊಡಿ, ಪರವಾಗಿಲ್ಲ, ಗೊಂದಲ ಬೇಡ, ನಿಧಾನಕ್ಕೆ ಕೊಡಿ. ಬಂದಿರ್ತಕ್ಕಂಥ ಯಾರು ಕೂಡ ಹೋಗಬೇಡಿ. ಲಘು ಉಪಹಾರವನ್ನು ಕೂಡ ವ್ಯವಸ್ಥೆ ಮಾಡಿದ್ದೇವೆ. ಬಂದಿರ್ತಕ್ಕಂಥ ಫಲಾನುಭವಿಗಳು ಅದನ್ನು ಸ್ವೀಕಾರ ಮಾಡಿ ಹೋಗ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ. ಸಾರ್ವಜನಿಕರನ್ನ ಲೈನ್ ಆಗಿ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಲೈನ್ ಮಾಡಿ ಬಂದು ಗ್ಯಾರಂಟಿ ಸಮಿತಿ ಸದಸ್ಯರೆಲ್ಲರೂ ಕೂಡ ವೇದಿಕೆ ಮುಂಭಾಗಕ್ಕೆ ಬನ್ನಿ. ನಿಧಾನಕ್ಕೆ ಒಂದ್ ಸೈಡ್ ಬನ್ನಿ, ತಗೋತಾರೆ ಎಲ್ಲ ಅಲ್ಲಿ ತಗೋತಾರೆ, ಬನ್ನಿ, ಒಂದು ಕಡೆಯಿಂದ ಬನ್ನಿ. ಗ್ಯಾರಂಟಿ ಸಮಿತಿ ಸದಸ್ಯರು ದಯಮಾಡಿ ಬನ್ನಿ, ಕ್ಯೂನ ಬನ್ನಿ ದಯಮಾಡಿ. ಸತ್ಯ ಸತ್ಯ ಈ ಕಡೆ ಬನ್ನಿ, ಬನ್ನಿ ಸತ್ಯರಾಜ್. ನಿಧಾನಕ್ಕೆ ಕೊಡಿ, ಎಲ್ಲ ಅರ್ಜಿ ತಗೋತಾರೆ, ನಿಧಾನಕ್ಕೆ ಕೊಡಿ, ಪರವಾಗಿಲ್ಲ, ಗೊಂದಲ ಬೇಡ, ನಿಧಾನಕ್ಕೆ ಕೊಡಿ. ಬಂದಿರ್ತಕ್ಕಂಥ ಯಾರು ಕೂಡ ಹೋಗಬೇಡಿ. ಲಘು ಉಪಹಾರವನ್ನು ಕೂಡ ವ್ಯವಸ್ಥೆ ಮಾಡಿದ್ದೇವೆ. ಬಂದಿರ್ತಕ್ಕಂಥ ಫಲಾನುಭವಿಗಳು ಅದನ್ನು ಸ್ವೀಕಾರ ಮಾಡಿ ಹೋಗ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ.
ಇದೇ ಸಂದರ್ಭದಲ್ಲಿ ಹೇಳ್ತಾ, ಈಗ ಕಾರ್ಯಕ್ರಮ ಆದ್ ಮು- ಇದು ಮುಗಿದ ತಕ್ಷಣ ತಮ್ಮ ಸಮಸ್ಯೆಗಳನ್ನ ಇಲ್ಲೇ ಕುತ್ಕೊಂಡು ತಗೊಳ್ಬೋದಲ್ಲ? ಹ? ಅವ್ರು ಏನ್ ಹೇಳ್ತಾರೆ ಅದ್ರ ಪರಿಹಾರನೂ ಆಗ್ಬೇಕು. ಅವ್ರು ಸುಮ್ಮನೆ ಅಪ್ಲಿಕೇಶನ್ ಇಸ್ಕೊಂಡು ಕಳ್ಸಂಗಿಲ್ಲ. ಓಡೋದ್ನ ಹೋಗೋದಿಲ್ಲ. ಆ ಸೋಲು ಗೆಲುವು ಇದ್ದಿದ್ದೆ ಜೀವನದಲ್ಲಿ. ನೀವು ಎಲ್ಲ ಸೋಲು ಗೆಲುವು ಎಲ್ಲ ಕಂಡು ಬಂದವ್ರೆ. ನಾನು ಇಲ್ಲೇ ಹುಟ್ಟಿರೋನು, ನಾನು ಅದನ್ನ ಈಗಾಗಲೇ ಕಂಡಿದ್ದೀನಿ. ಆ ಸೋತು ಇದ್ದೀನಿ ಜೀವನದಲ್ಲಿ, ಗೆದ್ದು ಇದ್ದೀನಿ, ಆ ಎಲ್ಲಾನು ಇದ್ದೀನಿ. ಹಂಗಂತ ಹೇಳಿ ಹೆದರೋದಿಲ್ಲ, ಎದೆಗುಂದ ಪ್ರಶ್ನೆ ಇಲ್ಲ. ತಮ್ಗಳ ಸಹಕಾರ ಆಶೀರ್ವಾದ ಎಲ್ಲಿ ತನಕ ಇರ್ತದೋ ಅಲ್ಲಿ ತನಕ ನಾನು ಯಾರಿಗೂ ಕೂಡ ಹೆದರೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.